ನಾನೊಂದು ವಾರ ಇರಲ್ಲ ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತಾ ಇದ್ದೀನಿ ಖಾಸಗಿ ಕಾರ್ಯಕ್ರಮಕ್ಕೆ ಇವತ್ತು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ಎಲ್ಲ ನಮ್ಮ ಸೀನಿಯರ್ ಆಫೀಷಿಯರ್ಸು ಚೀಫ್ ಇಂಜಿನಿಯರ್ಸು ಎಲ್ಲರೂ ಕೂಡ ಕರೆದು ಇಟ್ಟಿದ್ದೀನಿ ನಾನು ನೇರ ಹದಿನೈದು ದಿನ ಗಡುವು ಕೊಟ್ಟಿದ್ದೀನಿ ಅಷ್ಟು ಒಳಗಡೆ ನೀವೆಲ್ಲ ಕೆಲಸ ಬಿಟ್ಬಿಟ್ಟು ನಾನೂರು ಜನ ಏನು ನಮ್ಮ ಸ್ಟಾಫ್ ಇದ್ದಾರೆ ಅವರೆಲ್ಲ ನಿಂತ್ಕೊಂಡು ಗುಂಡಿ ಮುಚ್ಚುವಂಥ ಕೆಲಸ ಫಸ್ಟ್ ಮಾಡಬೇಕು ಆಗಲಿಲ್ಲ ಅಂದರೆ ಕೆಲವರೆಲ್ಲ ಯಾರ ರೀತಿ ರೆಸ್ಪಾನ್ಸಿಬಿಲಿಟಿ ಇಲ್ಲ ಪಬ್ಲಿಕ್ಕು ನನ್ನ ವಾಪಸ್ಸು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾರೆ ಮರ್ಸಿಡರ್ಸ್ ಆಗಿ ನಾವು ತೊಗೊಳ್ಳಬೇಕು ಯಾರ ವಿಷಯನ ಸಸ್ಪೆಂಡ್ ಆಯಿತು ನನಗೆ ಗೊತ್ತಿಲ್ಲ ನೀವೆಲ್ಲ ಮುಚ್ಚಲೇಬೇಕು ಅಂತ ಹೇಳಿ ತಿಳಿದಾಗ ಅದು ಎಲ್ಲರಿಗೂ ನೇರವಾಗಿ ಹೇಳಿದ್ದೀನಿ ಸೊ ಅವ್ರವ್ರ ವಾರ್ಡಲ್ಲಿ ಅವರವರೇ ನಿಂತ್ಕೊಂಡು ಎಷ್ಟು ದೊಡ್ಡವರಾಗಿದೆ ಚಿಕ್ಕವರಲ್ಲಿ ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ ಮೇಲ್ಗಡೆಯಿಂದ ಕೆಳಗಡೆ ಕೂಡ ದೇ ಶುಡ್ ಪ್ಲೀ ಆನ್ ದಿ ಸ್ಟ್ರೀಟ್ಸ್ ಆ್ಯಂಡ್ ಗೆಟ್ ದಟ್ ಆಲ್ಮೋಸ್ ಬಾಟೋಸ್ ಟು ಬಿ ಫಿಲ್ ಇಮಿಡಿಯೆಟ್ಲಿ ದಟ್ ಈಸ್ ದ ಫಸ್ಟ್ ಪ್ರಯಾರಿಟಿ ಈಗ ಈ ಸೆಪ್ಟೆಂಬರಲ್ಲಿ ಸ್ವಲ್ಪ ಮಳೆ ಎಮರ್ಜೆನ್ಸಿ ಮಳೆ ಬರೋದು ಚಾನ್ಸ್ ಇದೆ ಆ ಸಂದರ್ಭದಲ್ಲಿ ಎಷ್ಟು ದಿನ ನಾವು ಮನೇಜ್ಮೆಂಟ್ ಮಾಡಿ ಏನು ತೊಂದರೆ ಆಗ್ತಿದ್ದಂಗೆ ಈಗ ಭಾಳ ಹುಷಾರಾಗಿರ್ತದೆ ಕಂಟ್ರೋಲ್ ರೂಮ್ ಏನಿದೆ ಅಲ್ಲಿ ವಾರ್ಚ್ ಮಾಡಿಕೊಡಿ ಎಲ್ಲೆಲ್ಲಿ ಏನಾದರೂ ಎಫೆಕ್ಟ್ ಆದಂಥ ಸಂದರ್ಭದಲ್ಲಿ ವಾಟರ್ ಲಾಗಿಂಗು ಮನೆಗಳನ್ನ ಸಂದರ್ಭ ಇವೆಲ್ಲ ಕೂಡ ಭಾಳ ಹೆಚ್ಚರಿಕೆಯಿಂದ ವಹಿಸಬೇಕು ಅಂತ ನಾನು ಡಿಸೆಕ್ಷನ್ ಕೊಟ್ಟಿದ್ದೀನಿ ಮೂರನೇದು ಮಹಾತ್ಮ ಗಾಂಧೀಜಿಯವರ ಏನು ಮೂರು ವರ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಲುಕೊಳುವಂಥ ನಾಯಕತ್ವ ವಹಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ಎಲ್ಲ ಶಾಲೆಗಳಲ್ಲಿ ಕಾರ್ಪೊರೇಷನ್ ಕೂಡ ಪ್ರೈವೇಟ್ ಶಾಲೆಗಳಲ್ಲಿ ಅವತ್ತು ಎರಡನೇ ತಾರೀಕು ಸ್ವಚ್ಛತೆ ಬಗ್ಗೆ ಅವರು ಒಂದು ಪ್ಲಜ್ ಬ್ಲೆಡ್ಜ್ ಮಾಡಬೇಕು ಪ್ರತಿಜ್ಞಾ ಸ್ವೀಕಾರ ಮಾಡಬೇಕು ನಾವು ಇಲ್ಲಿಂದ ವಿಧಾನಸೌಧದಿಂದ ನಾವು ಪ್ರತಿಜ್ಞೆ ಮಾಡ್ತೀವಿ ಅವರೆಲ್ಲ ಪ್ರತಿಜ್ಞೆ ಮಾಡಿ ನಾವು ಸ್ವಚ್ಛತೆ ಅವರ ಏರಿಯಾಲಿ ಕಾಪಾಡಬೇಕು ಜನರಿಗೆ ಜಾಗೃತಿ ಮೂಡಿಸ್ಬೇಕು ಅವ್ರ ಮನೆಗಳಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಕೆಲಸ ಮಾಡಬೇಕು ಅಂತೇಳಿ ಎರಡನೇ ತಾರೀಕು ಬೆಂಗಳೂರು ನಗರ ಮತ್ತು ಕಾರ್ಪೊರೇಷನ್ ಜಿಲ್ಲೆ ಮತ್ತು ಕಾರ್ಪೊರೇಷನ್ ಎಲ್ಲ ಅಲ್ಲೂ ಕೂಡ ಮಕ್ಕಳನ್ನ ಸೇರಿಸಿ ಆ ಪ್ಲಡ್ಜ್ನ ತೆಗೆದುಕೊಂಡು ಸ್ವಚ್ಛತೆ ಬಹಳ ಇಂಪಾರ್ಟೆಂಟ್ ಅದು ಮಾಡಬೇಕು ಅಂತ ವಿಷಯ ಮಾಡಿ ಬೇರೆ ಬೇರೆ ಏನೇನು ಮ್ಯಾನೇಜ್ಮೆಂಟ್ ಬೇರೆ ಬೇರೆ ಅವಕ್ಕೆಲ್ಲ ಕೂಡ ನಾನೇ ರೌಂಡ್ ಹೋಗ್ತೀನಿ ಗ್ಯಾಸ್ ಸಸ್ಪೆಂಡ್ ಆಗ್ತಾರೆ ಆಮೇಲೆ ಎಲ್ಲ ಮರಗಳಿಗೆ ಮಹಾರೇಸ್ಟ್ ಹೇಳಿದಿವಿ ಮಹಾರಾಷ್ಟ್ರ ಎಲ್ಲ ಕಡೆ ಎಲ್ಲೆಲ್ಲಿ ಗಾಳಿ ಜಾಸ್ತಿ ಆಗ್ತದೆ ಎಲ್ಲೆಲ್ಲಿ ಆಷಾಢ ಶುರು ಅಂತ ಮಳೆಗಳು ಬರ್ತದೆ ಎಲ್ಲೆಲ್ಲಿ ಎಲ್ಲ ಕಡೆನು ಮರಗಳನ್ನ ಟ್ರಿಮ್ಮಿಂಗ್ ಮಾಡುವಂಥ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಮರ ಕಡ್ದಾಗಲ್ಲ ಆ ಟ್ರಿಮಿಂಗ್ ಮಾಡಿ ಆ ಮರಗಳು ಬೀಳೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ ಏ ಇಲ್ಲ ಫ್ಯಾಮಿಲಿ ಯಾರು ಇಲ್ಲ ನನ್ನ ಪರ್ಸನಲ್ ಆಗೇ